ವೀಕ್ಷಕರೇ, ನಮ್ಮ ರಾಜ್ಯದಲ್ಲಿರುವಂತಹ ರೈತರಿಗಷ್ಟೇ ಅಲ್ಲ, ನಮ್ಮ ದೇಶದಾಗಿರುವಂತಹ ಎಲ್ಲ ರೈತರಿಗೂ ಕೂಡ ಭರ್ಜರಿ ಗುಡ್ ನ್ಯೂಸ್ ಕಾದಿರುವಂತದ್ದು. ಸೊ ಈ ಒಂದು ಹದಿಮೂರು ಬ್ಯಾಂಕ್ಗಳಲ್ಲಿ ಯಾರ್ಯಾರು ಸಾಲ ಪಡೆದಿದ್ದೀರಾ, ಸೊ ಅವರೆಲ್ಲರಿಗೂ ಕೂಡ ಒಂದು ಲಕ್ಷ ರೂಪಾಯಿ sala manna ಆಗ್ತಾ ಇರುವಂತದ್ದು. ಸೊ ಪ್ರತಿಯೊಬ್ಬ ರೈತರಿಗೂ ಕೂಡ ಒಂದು ಲಕ್ಷ ರೂಪಾಯಿ sala manna ಆಗ್ತಾ ಇದೆ. ಸೊ ಇಲ್ಲಿ ಉದಾಹರಣೆಗೆ ನೀವು ಐದು ಲಕ್ಷ ರೂಪಾಯಿ ಸಾಲವನ್ನ ಪಡೆದಿದ್ದೀರಾ ಅಂತ ಅನ್ಕೊಳ್ಳಿ, ಅದರಲ್ಲಿ ಒಂದು ಲಕ್ಷ ರೂಪಾಯಿ sala manna ಆಗತ್ತೆ. ಉಳಿದ ನಾಲ್ಕು ಲಕ್ಷ ರೂಪಾಯಿ ನೀವು ಹಣವನ್ನ ಮರುಪಾವತಿ ಮಾಡಲೇಬೇಕು. ಯಾಕಂದ್ರೆ ಸೊ ಈಗ ಐದು ಲಕ್ಷ ರೂಪಾಯಿ ತುಂಬುವುದೇನಿದೆ, ಒಂದು ಲಕ್ಷ ರೂಪಾಯಿನಾದ್ರೂ sala manna ಆಗತ್ತಲ್ವಾ. ಸೊ ಇದು ಮತ್ತಷ್ಟು ನಿಮಗೆ ಹೆಲ್ಪ್ ಆಗ್ತಾ ಇರುವಂತದ್ದು. ಸೊ ಯಾಕೆ ಇದು ಯಾವಾಗ ಸಾಲ sala manna ಆಗುತ್ತೆ, ಇದು ಬ್ಯಾಂಕ್ಗಳು ಯಾವುವು, ಹದಿಮೂರು ಬ್ಯಾಂಕ್ಗಳ ಹೆಸರನ್ನ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಸೊ ಕಂಪ್ಲೀಟ್ ಆಗಿ ವಿಡಿಯೋನ ನೋಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲಿ ಅಂದ್ರೆ ದಯವಿಟ್ಟು ಬೇಗನೆ ನಮ್ಮ ಶ್ರಮಕ್ಕೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋಕ್ಕೆ ಒಂದೇ ಒಂದು ಲೈಕ್ ಕೊಟ್ಬಿಟ್ಟು ವಿಡಿಯೋನ ನೋಡ್ಲಿಕ್ಕೆ ಸ್ಟಾರ್ಟ್ ಮಾಡಿ. ಈಗ ಡೈರೆಕ್ಟ್ ಆಗಿ ಟಾಪಿಕ್ ಬಂದ್ಬಿಡ್ತೀನಿ. ಇಲ್ಲಿ ನೋಡಿ, ಸಾಕಷ್ಟು ರೈತರು ಕಮೆಂಟ್ ಅಲ್ಲಿ ಕೇಳ್ತಾ ಇದ್ರಿ ಈ ಒಂದು ಸಾಲ ಮನ್ನಾದ ಬಗ್ಗೆ ಮಾಹಿತಿಯನ್ನ ತಿಳಿಸ್ಕೊಡಿ ಅಂತ. ಯಾಕಂದ್ರೆ ಬರೀ ಎಲ್ಲ ಯೂಟ್ಯೂಬರ್ಸ್ ಗಳಲ್ಲಿ ಕೂಡ ನೋಡಿದ್ದೆ ಆದ್ರೆ ಎಲ್ಲ ನ್ಯೂಸ್ಗಳಲ್ಲಿ ಬರೀ Gruha Laxmi ಯೋಜನೆ ಬಗ್ಗೆ ಮಾತ್ರ. ಸೊ ನೆಕ್ಸ್ಟ್ anna Bhagya ಯೋಜನೆ ಬಗ್ಗೆ ಒಂದ್ ಸ್ವಲ್ಪ ಮಾಹಿತಿ ಬರ್ತಾ ಇತ್ತು. ಯಾಕಂದ್ರೆ ಈಗಾಗಲೇ ಪದಾರ್ಥಗಳನ್ನ ಕೊಡುವಂತಹ ಸಾಧ್ಯತೆನೂ ಕೂಡ ಇತ್ತು. ಸೊ ಮತ್ತೆ ಆ ಒಂದು ರೂಲ್ಸ್ ಅನ್ನ ಚೇಂಜ್ ಮಾಡಿರುವಂತದ್ದು ರಾಜ್ಯ ಸರ್ಕಾರ ಇನ್ನೂ ಅಪ್ಡೇಟ್ ಅನ್ನ ಕೊಟ್ಟಿಲ್ಲ, ಕ್ಲಿಯರ್ ಆಗಿ ನಾವು ಇದನ್ನೇ ಕೊಡ್ತೀವಿ ಅಂತ. ಸೊ ಅದ್ರ ಬಗ್ಗೆನೂ ಕೂಡ ಸಪರೇಟ್ ಆಗಿ ವಿಡಿಯೋದಲ್ಲಿ ತಿಳಿಸ್ಕೊಡಿದೀನಿ, ಅದ್ರ ಬಗ್ಗೆ ಮಾತಾಡೋದು ಬೇಡ. ಈಗ ಬರೀ ರೈತರಿಗೋಸ್ಕರ ಶ್ರಮ ಪಡೋಣ ಈ ಒಂದು ವಿಡಿಯೋದಲ್ಲಿ, ಓಕೆನಾ. ಸೊ ಈ ಒಂದು ರೈತರಿಗೆ sala manna ಆಗ್ಬೇಕಾಗಿದೆ. ಯಾಕಂದ್ರೆ ಇದೇ ಒಂದು ವರ್ಷದಲ್ಲಿ ಎರಡೂ ಕೂಡ ಸಂಭವಿಸುವುದು ವಿಷಿರುವಂತದ್ದು. ಯಾಕಂದ್ರೆ ನಿಮ್ಗೆ ಗೊತ್ತಿರ್ಬೋದು ವೀಕ್ಷಕರೇ, ಬಿಸಿಲು ಯಾವ ರೀತಿ ಆಗಿತ್ತು ಅಂದ್ರೆ ಟೆಂಪರೇಚರ್ ಯಾವ ರೀತಿ ಆಗಿತ್ತು ಗೊತ್ತಲ್ವಾ. ಸೊ ಹಿಂದಿನ ಹದಿನೈದು ವರ್ಷಗಳ ಹಿಂದೆ ಹೋದ್ರೂ ಸಹಿತ ಈ ರೀತಿ ಬಿಸಿಲು ಎಂದೂ ಕೂಡ ಬಿದ್ದಿದ್ದಿಲ್ಲ. ಸೊ ಆ ರೀತಿ ಬಿಸಿಲು ಬಿದ್ದಿರುವಂತದ್ದು. ಓಕೆ, ಸೊ ಆ ರೀತಿ ಸೂರ್ಯ ಪ್ರಳಯ ಇರಿಸಿರುವಂತದ್ದು ಅಂತಾನೆ ಅನ್ಬೋದು. ಸೊ ಅಷ್ಟೊಂದು ವನಭೂಮಿಗಳಾಗ್ಬಿಟ್ಟಿದ್ವು. ಸೊ ಬರ ಬಿದ್ದಂಗ ಆಗ್ಬಿಟ್ಟಿತ್ತು, ಎಲ್ಲಿ ಕೂಡ ಮಳೆ ಇಲ್ಲ, ಏನೂ ಇಲ್ಲ, ಸಿಕ್ಕಾಪಟ್ಟೆ ಬಿಸಿಲು. ಒಂದೊಂದು ಒಂದು ನಮ್ಮ ಭಾರತದಲ್ಲಿನೇ ಕೆಲವೊಂದಿಷ್ಟು ಕಡೆ ನೀವು ನೋಡ್ಬೋದು, ಬಿಸಿಲಿನಿಂದ ತಲೆಯಲ್ಲಿರುವಂತಹ ನರಗಳನ್ನು ಕೂಡ ಕಟ್ಟಾಗಿ ಸಾವನ್ನಪ್ಪಿರುವಂತದ್ದು ನಿಮ್ಗೆ ಕಾಣ್ಬೋದು. ಸೊ ನೀವು ವಿಚಾರ ಒಂದ್ ಸ್ವಲ್ಪ ನ್ಯೂಸ್ಗಳನ್ನ ನೋಡಿದ್ದೆ ಆದ್ರೆ ಮೊದಲಿಗೆ ಸೊ ಬಿಸಿಲಿರುವಂತಹ ಸಂದರ್ಭದಲ್ಲಿ ನಿಮ್ಗೆ ಗೊತ್ತಾಗ್ತಾ ಇತ್ತು, ನರಗಳು ಕೂಡ ಕಟ್ಟಾಗಿ ಸಾವನ್ನಪ್ಪಿರುವಂತದ್ದು ವೀಕ್ಷಕರೇ. ಸೊ ಅಂತಹ ಒಂದು ಬಿಸಿಲು ಬಿದ್ದಿತ್ತು. ಸೊ ಅದಾದ ತಕ್ಷಣ ಎರಡು ತಿಂಗಳ ನಂತರ ಮತ್ತೆ ಪ್ರವಾಹ. ಸೊ ಒಂದೇ ವರ್ಷದಲ್ಲಿ ಎರಡೂ ಕೂಡ ಸಂಭವಿಸಿರುವಂತದ್ದು ನಮ್ಮ ರಾಜ್ಯದಲ್ಲಿ ವೀಕ್ಷಕರೇ. ನಿಮ್ಗೆ ಗೊತ್ತಿರ್ಬೋದು, ನಮ್ಮ ರಾಜ್ಯದಲ್ಲಿ ಅಷ್ಟೇ ಅಲ್ಲ, ನಮ್ಮ ದೇಶದಲ್ಲಿನೇ ಈಗ ಪ್ರಳಯ ಮತ್ತೆ ಪ್ರವಾಹ ಯಾವ ರೀತಿಯಾಗಿ ಬಂದಿತ್ತು ಗೊತ್ತಲ್ವಾ. ಸೊ ಮಳೆ ಸಿಕ್ಕಾಪಟ್ಟೆ ಮಳೆ ಆಗಿತ್ತು, ಮಹಾರಾಷ್ಟ್ರ ಕಡೆ ಮಳೆ ಆಗಿತ್ತು, ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕೂಡ ಆ ಒಂದು ಪ್ರವಾಹ ಕೊಚ್ಚಿ ಬಂದಿತ್ತು. ಸಿಕ್ಕಾಪಟ್ಟೆ ಒಂದು ರಾಜ್ಯದಲ್ಲಿ ಎಲ್ಲ ಕಡೆ ಪ್ರವಾಹ ಆಗಿ ಇದರಿಂದ ಹೆಚ್ಚಾಗಿ ನಷ್ಟವಾಗೋದು ಯಾರಿಗಪ್ಪ ಅಂದ್ರೆ ರೈತರಿಗೋಸ್ಕರನೇ ಅಲ್ವಾ. ಸೊ ರೈತರಿಗೆ ಹೆಚ್ಚಾಗಿ ಬೆಳೆ ಕೂಡ ನಾಶ ಆಗತ್ತೆ, ಅದೇ ರೀತಿಯಾಗಿ ಮನೆ ಕೂಡ ನಾಶವಾಗಿ ಹೋಗುತ್ತೆ. ಸೊ ಈ ರೀತಿಯಾಗಿ ಒಂದು ಪರಿಸ್ಥಿತಿ ನಮ್ಮ ರಾಜ್ಯ ಸರ್ಕಾರಕ್ಕೆ ಬಂದಿರುವಂತಹ ಕಾರಣಕ್ಕಾಗಿ ಇಲ್ಲಿ ಕೇಂದ್ರದಿಂದನೂ ಕೂಡ sala manna ಆಗ್ತಾ ಇದೆ ಒಂದು, ಇನ್ನೊಂದು ರಾಜ್ಯ ಸರ್ಕಾರದಿಂದನೂ ಕೂಡ sala manna ಆಗ್ತಾ ಇದೆ. ಸೊ ಎರಡು ಖುಷಿಯ ವಿಷ ವಿಚಾರ ಅಂತಾನೆ ಅನ್ಬೋದು. ಸೊ ಟೋಟಲಿ ಒಂದು ಲಕ್ಷ ಒಂದು ಲಕ್ಷದ ಇಪ್ಪತ್ತೈದು ಸಾವಿರವರೆಗೂ ಕೂಡ ನಿಮಗೆ sala manna ಆಗುವಂತದ್ದು ವೀಕ್ಷಕರೇ. ಸೊ ಒಂದು ಲಕ್ಷನ ಆದ್ರೂ ಆದ್ರೂ ಸಾಕೆ ನಮ್ಗೂ ಅನ್ನುವಂಥವ್ರು ಕೂಡ ಬಹಳಷ್ಟು ಜನ ಇದ್ದಾರೆ. ಓಕೆ, ಒಂದು ಲಕ್ಷ ರೂಪಾಯಿ ಹೆಲ್ಪ್ ಆಗ್ತಾ ಇದೆ ಅಂದ್ರೆ ಸೊ ಯಾರು ಬಿಡಲ್ಲ ಹೇಳಿ. ಸೊ ಅದಕ್ಕೋಸ್ಕರ ಈ ಒಂದು ಬ್ಯಾಂಕ್ಗಳನ್ನ ಕೂಡ ನಿಮ್ಗೆ ಮೊದಲನೇದಾಗಿ ತಿಳಿಸ್ಕೊಡ್ತೀನಿ. ಸದ್ಯಕ್ಕೆ ಮುಖ್ಯವಾಗಿ ಅಪ್ಡೇಟ್ ಬಂದಿರುವಂತದ್ದನ್ನ ನಿಮಗೆ ತಿಳಿಸ್ಕೊಟ್ಬಿಡ್ತೀನಿ. ನೋಡಿ, ಇಲ್ಲಿ ನೋಡಿ, ಸರ್ಕಾರಿ ಬ್ಯಾಂಕ್ನಲ್ಲಿ ಕೂಡ ನಿಮ್ಮ ಸಾಲವೇನಾದ್ರೂ ಇದ್ರೆ ಅಲ್ಲಿ ಕೂಡ ನಿಮ್ಮ ಒಂದು ಲಕ್ಷ ರೂಪಾಯಿ ಅಥವಾ ಒಂದು ಲಕ್ಷದ ಇಪ್ಪತ್ತೈದು ಸಾವಿರ ರೂಪಾಯಿ sala manna ಆಗತ್ತೆ. ಸೊ ಇಡೀ ದೇಶದಾದ್ಯಂತ ಹೇಳ್ತಾ ಇದ್ದೀನಿ ಬ್ಯಾಂಕ್ಗಳನ್ನ, ಇಡೀ ದೇಶದಾದ್ಯಂತ ಎಲ್ಲಿ ಬೇಕಾದ್ರೂ ಕೂಡ sala manna ಆಗ್ಬೋದು. Okay, H D F C ಬ್ಯಾಂಕ್ಗಳಲ್ಲಿ ಕೂಡ ನಿಮ್ಮ ಸಾಲ ಇದ್ರೆ ಅಲ್ಲಿ ಕೂಡ sala manna ಆಗತ್ತೆ. ಓಕೆನಾ? So next S B I ಬ್ಯಾಂಕ್ಗಳಲ್ಲಿ ಬಹಳಷ್ಟು ಫಲಾನುಭವಿಗಳು ಅಕೌಂಟ್ ಅನ್ನ ಓಪನ್ ಮಾಡಿರ್ತಾರೆ. ಸೊ ಅಲ್ಲಿ ಕೂಡ ಸಾಲ ಇದ್ದಿದ್ದೆ ಆದ್ರೆ ಸೊ ನಿಮ್ಮ ಸಾಲ ಕೂಡ ಒಂದು ಲಕ್ಷ ರೂಪಾಯಿ ಮನ್ನಾ ಆಗತ್ತೆ. ಓಕೆ, ರಾಷ್ಟ್ರೀಕೃತ ಬ್ಯಾಂಕ್ನಲ್ಲಿ ಕೂಡ ಇಲ್ಲಿ sala manna ಆಗತ್ತಂತೆ. ನಮ್ಮ ಕರ್ನಾಟಕದಲ್ಲಿ ಹೆಚ್ಚಾಗಿ ರಾಷ್ಟ್ರೀಕೃತ ಮತ್ತು ಸರ್ಕಾರಿ ಬ್ಯಾಂಕ್ಗಳಲ್ಲಿ ಒಂದು ಹೆಚ್ಚಿನ ಸಾಲವನ್ನ ಪಡೆದಿರಂತೆ. ಯಾವ್ದಾದ್ರು ರಾಷ್ಟ್ರೀಕೃತ ಮತ್ತು ಸರ್ಕಾರಿ ಬ್ಯಾಂಕ್ಗಳಲ್ಲಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿರುವಂತಹ ಹೆಚ್ಚಿನ ರೈತರು ಸಾಲವನ್ನ ಪಡೆದಿದ್ದಾರಂತೆ. ಸೊ ಅಲ್ಲಿ ಯಾರು ಸಾಲವನ್ನ ಪಡೆದಿರ್ತಾರೆ ನಿಮಗೆ ಭರ್ಜರಿ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. So next I D F C ಒಂದು ಬ್ಯಾಂಕ್ಗಳಲ್ಲಿ ಇಲ್ಲಂದ್ರೆ ಹೇಳಬೇಡಿ, I D F ಸಿನಲ್ಲಿ ಬಹಳಷ್ಟು ಫಲಾನುಭವಿಗಳು ಇಲ್ಲಿ ಕೂಡ ಒಂದು ಸಾಲವನ್ನ, ಸಾಲಗೋಸ್ಕರನೇ ಒಂದು ಕ್ರಿಯೇಟ್ ಆಗಿರುವಂತಹ ಬ್ಯಾಂಕ್ ಅಂದ್ರೆ I D F C bank ಅಂತಾನೆ ಹೇಳ್ಬೋದು. ಅದೇ ರೀತಿಯಾಗಿ ಯೂನಿಯನ್ ಬ್ಯಾಂಕ್ನಲ್ಲಿ ಕೂಡ ಇಲ್ಲಿ ಸಾಲವನ್ನ ಪಡೆದಿದ್ದವರಿಗೆ ಒಂದು sala manna ಆಗ್ತಾ ಇರುವಂತದ್ದು. ಪಂಜಾಬ್ ಆಫ್ ನ್ಯಾಷನಲ್ ಬ್ಯಾಂಕ್, ನಾನು ಹೇಳಿದ್ನಲ್ಲ, ಕೇಂದ್ರದಿಂದನೂ ಕೂಡ sala manna ಆಗ್ತಾ ಇದೆ. ಸೊ ರಾಜ್ಯದ ಇಡೀ ದೇಶದಾದ್ಯಂತನೂ ಕೂಡ ಬ್ಯಾಂಕ್ಗಳಿದಾವೆ. ಸೊ ಎಲ್ಲ ಬ್ಯಾಂಕ್ಗಳಲ್ಲಿ ಕೂಡ sala manna ಆಗ್ತಾ ಇದೆ. So Punjab of National Bank, so ನಿಮ್ಮ ಸಂಬಂಧಿಕರು ಯಾರಾದ್ರೂ ಈ ಒಂದು ಬ್ಯಾಂಕ್ನಲ್ಲಿ ತೆಗೆದಿದ್ದಾದ್ರೆ ಹೊರ ರಾಜ್ಯದಲ್ಲಿ, ಸೊ ಅವ್ರಿಗೂ ಕೂಡ ಈ ಒಂದು ಮಾಹಿತಿಯನ್ನ ತಿಳಿಸಿ. ಓಕೆ, ಸೊ ಬ್ಯಾಂಕ್ ಆಫ್ ಬರೋಡಾನಲ್ಲಿ ಕೂಡ ಬಹಳಷ್ಟು ಫಲಾನುಭವಿಗಳು ಸಾಲ ಪಡೆದಿರ್ತಾರೆ. ಸೊ ಬೆಳೆ ಮೇಲೆ ಆಗಿರ್ಲಿ, ಸೊ ಯಾವುದೇ ರೀತಿಯಾದಂತಹ ಒಂದು ಹೊಲಗಳ ಮೇಲೆ, ಮನೆಗಳ ಮೇಲೆ ಸಾಲವನ್ನ ಪಡೆದಿರ್ತಾರೆ. ಸೊ ಅವರೆಲ್ಲರಿಗೂ ಕೂಡ sala manna ಆಗತ್ತೆ. ಬ್ಯಾಂಕ್ ಆಫ್ ಇಂಡಿಯಾ ಇಲ್ಲಿ ಕೂಡ sala manna ಆಗ್ತಾ ಇರುವಂತದ್ದು. ಸೊ ಇಂಡಿಯನ್ ಬ್ಯಾಂಕ್ ನಲ್ಲಿ ಕೂಡ ಟೋಟಲಿ ಇಷ್ಟು ಬ್ಯಾಂಕ್ಗಳಲ್ಲಿ sala manna ಆಗ್ತಾ ಇದೆ. ಸೊ ಇನ್ನೂ ಬ್ಯಾಂಕ್ಗಳಿದಾವೆ, ಇನ್ನು ಬಹಳಷ್ಟು ಬ್ಯಾಂಕ್ಗಳಿದಾವೆ. ಸೊ ಅದರ ಬಗ್ಗೆ ಕನ್ಫರ್ಮ್ ಮಾಹಿತಿ ಬಂದಿಲ್ಲ. ಸೊ ಈ ಬ್ಯಾಂಕ್ ನಲ್ಲಿನೇ ಆಗತ್ತೆ sala manna ಅನ್ನುವಂಥದ್ದು ಕನ್ಫರ್ಮ್ ಇನ್ಫಾರ್ಮೇಶನ್ ಬಂದಿಲ್ಲ. ಸೊ ಅದಕ್ಕೋಸ್ಕರ ಅದ್ರ ಬಗ್ಗೆ ನಾನೀಗ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡಲ್ಲ. ಸೊ ಅದ್ರ ಬಗ್ಗೆ ಸಪರೇಟ್ ಆಗಿ ಏನಾದ್ರೂ ಕನ್ಫರ್ಮ್ ಆದ್ರೆ ಮತ್ತೊಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಓಕೆ, ಸದ್ಯಕ್ಕಂತೂ ಇಷ್ಟು ಬ್ಯಾಂಕ್ನಲ್ಲಿ sala manna ಆಗ್ತಾ ಇರುವಂತದ್ದು ವೀಕ್ಷಕರ. ಸೊ ಈ ಒಂದು ಬ್ಯಾಂಕ್ಗಳಲ್ಲಿ ಯಾರು ಸಾಲವನ್ನ ಮನ್ನಾ ಒಂದು ಸಾಲವನ್ನ ಪಡೆದಿದ್ದೀರಾ, ಐದು ಲಕ್ಷ ಆಗಿರ್ಲಿ, ಏಳು ಲಕ್ಷ ಆಗಿರ್ಲಿ, ಮೂರು ಲಕ್ಷ ಆಗಿರ್ಲಿ, ಎರಡು ಲಕ್ಷ ಆಗಿರ್ಲಿ, ಟೋಟಲಿ ನಿಮ್ದು ಒಂದು ಲಕ್ಷಕ್ಕಿಂತ ಕಡಿಮೆ ಇದ್ದವರಿಗೆ ತಿಳಿಸ್ಕೊಡ್ತಾ ಇದೀನಿ ಕೇಳಿ ಇಲ್ಲಿ. ಸೊ ಒಂದು ಲಕ್ಷಕ್ಕಿಂತ ಮೇಲ್ಗಡೆ ಎಷ್ಟೋ ಇದ್ರೂ ಸಹಿತ ಒಂದು ಲಕ್ಷ ಮಾತ್ರ ನಿಮಗೆ sala manna ಆಗತ್ತೆ. ಓಕೆ, ಸೊ ನೀವು ಇನ್ನೊಂದು ವಿಚಾರ ನಿಮ್ಮ ತಲೆಯಲ್ಲಿ ಬರುವುದು, ನಮ್ದು ಎಪ್ಪತ್ತು ಸಾವಿರ ಸಾಲ ಇದೆ, ಹಾಗಾದ್ರೆ ಒಂದು ಲಕ್ಷ ರೂಪಾಯಿ ನಮಗೆ ಬಂದ್ಬಿಟ್ರೆ ಮೂವತ್ತು ಸಾವಿರ ರೂಪಾಯಿ ಉಳಿಯತ್ತಲ್ಲ ಅಂತ ವಿಚಾರ ಮಾಡ್ತಾ ಇರ್ತೀರಾ. ಇಲ್ಲ ವೀಕ್ಷಕರೇ, ಅಲ್ಲಿ ಎಪ್ಪತ್ತು ಸಾವಿರ ಮಾತ್ರ sala manna ಆಗತ್ತೆ. ಇನ್ನು ಉಳಿದಂತಹ ಮೂವತ್ತು ಸಾವಿರ ವಾಪಸ್ಸು ನಿಮ್ಮ ವಾಪಸ್ಸು ಸರ್ಕಾರಕ್ಕೇನೆ ಹೋಗೋದು. ಓಕೆನಾ? ನೀವು ಎಪ್ಪತ್ತು ಸಾವಿರ ಅಥವಾ ಎಂಬತ್ತು ಸಾವಿರ ಸಾಲವನ್ನ ಪಡೆದಿದ್ದೀರಿ, ನಮಗೆ ಇಪ್ಪತ್ತು ಸಾವಿರ ಉಳಿಯುತ್ತೆ, ಮತ್ತೆ ಮೇಲ್ಗಡೆ ಇಲ್ಲ ಮೂವತ್ತು ಸಾವಿರ ರೂಪಾಯಿ ಉಳಿಯುತ್ತೆ ಅಂತ ಕಾಯ್ತಾ ಕೂತಿದ್ರೆ ಇಲ್ಲ. ಸೊ ಅದು ವಾಪಸ್ಸಾಗಿ ಸರ್ಕಾರಕ್ಕೇನೆ ಹೋಗೋದು. ಓಕೆ, ಇದ್ರ ಬಗ್ಗೆ ನಿಮಗೆ ಕ್ಲಾರಿಟಿ ಇರಲಿ, ಇದ್ರ ಬಗ್ಗೆ ಕನ್ಫ್ಯೂಷನ್ ಅಂತೂ ಹಂಡ್ರೆಡ್ ಪರ್ಸೆಂಟ್ ಆಗ್ತೀರಾ. ಸೊ ಅದಕ್ಕೆ ಇದ್ರ ಬಗ್ಗೆ ನಿಮಗೆ ಕ್ಲಾರಿಟಿ ಕೊಡ್ತಾ ಇದ್ದೀನಿ. ಮತ್ತೆ ಏನೇ ಕನ್ಫ್ಯೂಷನ್ ಇದ್ರೂ ಸಹಿತ ಡಿಸ್ಕ್ರಿಪ್ಷನ್ ಅಲ್ಲಿ Instagram ಲಿಂಕ್ ಇರುತ್ತೆ. ಸೊ ಅಲ್ಲಿಂದ ಮೆಸೇಜ್ ಮಾಡಿದ್ರೆ ನಾನು ನಿಮಗೆ ಸಪ್ರೇಟ್ ಆಗಿ ಮಾಹಿತಿನ ನಿಮಗೆ ತಿಳಿಸ್ಕೊಡ್ತೀನಿ. ಓಕೆ, ಮೆಸೇಜ್ ಮಾಡಿ ಕೂಡ ತಿಳಿಸ್ಕೊಡ್ತೀನಿ. ಸೊ ನಮ್ಮ ಟೀಮ್ ಕೂಡ ನಿಮಗೆ ಕವರ್ ಮಾಡ್ತಾರೆ. ಸೊ ಓಕೆನಾ, ಇದ್ರ ಬಗ್ಗೆ ನಿಮಗೆ ಕ್ಲಾರಿಟಿ ಸಿಕ್ಕಿದೆ ಅಂತ ಅನ್ಕೋತಾನೆ. ಇಷ್ಟೊಂದು ಬ್ಯಾಂಕ್ಗಳಲ್ಲಿ ಸದ್ಯಕ್ಕೆ ಈಗ ಇವು sala manna ಆಗ್ತಾ ಇರುವಂತದ್ದು. ನಿಮ್ಮ ಸಾಲ ಯಾವ ಒಂದು ಬೆಳೆ ಮೇಲೆ ಸಾಲ ಮಾಡಿರ್ತಾರೆ, ಅದು ಕೂಡ ಡಿಪೆಂಡ್ ಆಗುತ್ತೆ, ಓಕೆನಾ. ಸೊ ಈಗ ಇನ್ನೊಂದು sala manna ಮಾಡೋದ್ರ ಬಗ್ಗೆ ವಿಚಾರ ಬಂದಿರುವಂಥದ್ದು, ಸದ್ಯಕ್ಕೆ ಲಾ ಮಾಹಿತಿ ಲಾಭವಾಗಿರುವಂಥದ್ದು. ಸೊ ನಿಮ್ಮ ಬೆಳೆಗಳ ಯಾವುದು ಬೆಳೆ ಬೆಳೆದಿರ್ತೀರ ನೋಡಿ, ಸೊ ಅದರ ಮೇಲೆ sala manna ಆಗ್ತಾ ಇರುವಂಥದ್ದು. ಮತ್ತೆ ನಿಮಗೆ bara parihara ಆಗಿರಲಿ, ಬೆಳೆ ಪರಿಹಾರ ಆಗಲಿ ಕೊಡ್ತಾ ಇರ್ತಾರಲ್ಲ, ಸೊ ಅದು ಯಾವ ಒಂದು ಈಗ ನೀವು ಸಾಲ ಪಡೆದಿರ್ತೀರ ಅದರ ಮೇಲೆ ಡಿಪೆಂಡ್ ಆಗಲ್ಲ. ನೀವು ಯಾವ ಬೆಳೆಯನ್ನ ಬೆಳೆದಿರ್ತೀರ ನೋಡಿ, ಈಗಾಗಲೇ ಗೋಧಿಯನ್ನ ಬೆಳೆದಿದ್ರೆ ಸೊ ಅದಕ್ಕೆ ಎಷ್ಟು ಒಂದು ಎಕರೆ ಬೆಳೆದಿರ್ತೀರ, ಅದು ಎಷ್ಟು ಫಲವತ್ತತೆಯನ್ನ ಹೊಂದುತ್ತಾ ಇತ್ತು, ಅಲ್ಲಿರುವಂತಹ ಮಣ್ಣು ಎಷ್ಟು ಫಲವತ್ತತೆಯನ್ನ ಕೊಡ್ತಾ ಇತ್ತು, ಸೊ ಅದರ ಮೇಲೆ ಡಿಪೆಂಡ್ ಆಗಿ ಅಲ್ಲಿರುವಂತಹ ಕೃಷಿ ಅಧಿಕಾರಿಗಳು ಬಂದು ಒಂದು ಸರ್ವೆ ಮಾಡ್ತಾರೆ. ಸರ್ವೆ ಮಾಡಿಕೊಂಡು ನಿಮ್ಮ ಗೋಧಿಗೆ ಎಷ್ಟು ಬೆಲೆ ಬಾಳತ್ತೆ ನೋಡಿ, ಅಷ್ಟು ಬೆಲೆಯನ್ನ ನಿಮಗೆ ಕೊಡ್ತಾರೆ. ಓಕೆ, ಸೊ ಅಷ್ಟು ಒಂದು ಪ್ರೊಸೆಸಿಂಗ್ ನಡೀತಾ ಇರುವಂಥದ್ದು. ಮತ್ತೆ ನೀವು ಗೋಧಿ ಆಗಿರ್ಲಿ ರಾಗಿ ಬೆಳೆದಿದ್ರೆ ಸೊ ರಾಗಿಗೆ ಎಷ್ಟು ಸಂಬಂಧಪಟ್ಟಂತೆ ಬೆಲೆ ಬಾಳ್ತಾ ಇತ್ತು, ಈ ಒಂದು ಜಾಗದಲ್ಲಿ ಇಲ್ಲಿ ಎಷ್ಟು ಬೆಲೆ ಇದೆ, ಸೊ ಅಷ್ಟೊಂದು ಒಂದು ಸರ್ವೆ ಮಾಡಿಕೊಂಡು ಒಂದು ಫಿಫ್ಟಿ ಪರ್ಸೆಂಟ್ ಅಥವಾ ಸೆವೆಂಟಿ ಪರ್ಸೆಂಟ್ ಆದರೂ ಹಣವನ್ನ ಕೊಡುವಂತಹ ಕೆಲಸ ರಾಜ್ಯ ಸರ್ಕಾರ ಅಥವಾ ಕೇಂದ್ರ ಸರ್ಕಾರ ಮಾಡ್ತಾ ಇರುವಂಥದ್ದು. ಯಾಕಂದ್ರೆ ಈಗಾಗಲೇ ನಿಮ್ಗೆ ಹೇಳಿದ್ದೀನಲ್ಲ, ಸೊ ಎರಡೂ ಕೂಡ bara parihara ಅಥವಾ ಇಲ್ಲಿ ಬರ ಕೂಡ ಒಂದೇ ಒಂದೇ ಒಂದು ವರ್ಷದಲ್ಲಿ ಬಿದ್ದಿರುವಂಥದ್ದು, ಅದೇ ರೀತಿಯಾಗಿ ಸಿಕ್ಕಾಪಟ್ಟೆ ಮಳೆನೂ ಕೂಡ ಒಂದೇ ಒಂದು ವರ್ಷದಲ್ಲಿ ಆಗಿರುವಂತಹ ಕಾರಣಕ್ಕಾಗಿ ಇಡೀ ವರ್ಷದಲ್ಲಿ ಏನೂ ಕೂಡ ಬೆಳೀಲಿಕ್ಕಾಗಿಲ್ಲ ಒಂದು ರೈತರಿಗೆ. ಇನ್ನು ಕೆಲವೊಂದಿಷ್ಟು ಪ್ರದೇಶದಲ್ಲಿ ಬೆಳೀಲಿಕ್ಕಾಗಿದೆ, ಯಾಕಂದ್ರೆ ಅಲ್ಲಿ ಯಾವುದೇ ಒಂದು ರೀತಿಯಾದಂತಹ ಪ್ರವಾಹ ಬಂದಿಲ್ಲ. ಸೊ ಅವ್ರಿಗಂತೂ ಒಂದು ಲಕ್ಕಿ ಪರ್ಸನ್ ಅಂತಾನೆ ಅನ್ಬೋದು. ಸೊ ಇಲ್ಲಿ ಮುಖ್ಯವಾಗಿ ನನ್ನ ಕಡೆಯಿಂದ ಒಂದು ಸರ್ಕಾರಕ್ಕೆ ರಿಕ್ವೆಸ್ಟು ಏನಪ್ಪಾ ಅಂದ್ರೆ, ನನ್ನ ಅನಿಸಿಕೆ ಏನಪ್ಪಾ ಅಂದ್ರೆ, ಯಾರು ರೈತರಿಗೆ ಒಂದು ಬಹಳಷ್ಟು ಹಾನಿಯಾಗಿದೆ ನೋಡಿ, ಸೊ ಅವರಿಗೆ ಹೆಚ್ಚಾಗಿ ಕೊಡಬೇಕಾಗಿರುವಂಥದ್ದು, ಓಕೆನಾ. ಸೊ ಯಾಕಂದ್ರೆ ಈ ಒಂದು ವರ್ಷದಲ್ಲಿ ಏನೂ ಕೂಡ ಬೆಳಿಲಿಕ್ಕಾಗಿಲ್ಲ ಒಬ್ಬೊಬ್ಬ ರೈತರಿಗೆ, ಸೊ ಅಂಥವ್ರನ್ನ ಹುಡುಕಾಡಿ ಸೊ ಅಂತಹ ರೈತರಿಗೆ ಹೆಲ್ಪ್ ಮಾಡಿದ್ರೆ ಬಹಳಷ್ಟು ಒಳ್ಳೇದು ಅನ್ನುವಂಥದ್ದು ನನ್ನ ಅನಿಸಿಕೆ ಆಗಿತ್ತೆ ವೀಕ್ಷಕರೇ. ಸೊ ನಿಮ್ಮ ಅನಿಸಿಕೆ ಏನು ಅನ್ನುವಂಥದ್ದನ್ನ ಕಮೆಂಟ್ ಮುಖಾಂತರ ತಿಳಿಸಿ. ಇದ್ರ ಬಗ್ಗೆ ಅಂತೂ ಮಾಹಿತಿ ತಿಳಿಸ್ಕೊಟ್ಟಿದ್ದೀನಿ. ಸೊ ಸದ್ಯಕ್ಕೆ ಇಷ್ಟು ಮಾಹಿತಿ ಬಂದಿದೆ. ಸೊ ಇನ್ನು ಒಂದು ತಿಂಗಳಿನಲ್ಲಿ ನಿಮಗೆ sala manna ಆಗುವಂತಹ ಚಾನ್ಸಸ್ ಇದೆ. ಸೊ ಅದು sala manna ಇವತ್ತು ಅಥವಾ ಈಗ ನಾಳೆ ನಾಡ್ದು ಈ ರೀತಿಯಾಗಿ ಬರುತ್ತಲ್ಲ, ಸೊ ಅಂತಹ ಸಂದರ್ಭದಲ್ಲಿ ನಾನು ವಿಡಿಯೋ ಮಾಡಿ ನಿಮಗೆ ಕ್ಲಿಯರ್ ಆಗಿ ತಿಳಿಸ್ಕೊಡ್ತೀನಿ. ಓಕೆ, ಇದ್ರ ಬಗ್ಗೆ ಸಂಪೂರ್ಣವಾಗಿ ವಿಡಿಯೋ ನಿಮಗೆ ಮಾಹಿತಿ ನಮಗೆ ಅರ್ಥ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ಮಾಹಿತಿ ಸಿಗೋಣ. ಸೊ ಅಲ್ಲಿ ತನಕ ಬಾಯ್ ಬಾಯ್ ಫ್ರೆಂಡ್ಸ್.